ಹಲೋ, ನಮಸ್ಕಾರ. ಸಂಡೇ ಇರಲಿ ಮಂಡೇ ಇರಲಿ, ನನ್ನ ದಿನಚರಿ ಶುರುವಾಗೋದು ಹೀಗೇನೆ. ಯುಗಾದಿ ಹಬ್ಬದ ಮುಂಜಾನೆ ಕೂಡ 4 ಗಂಟೆಗೆ ನಾ ಎದ್ದೆ. ಎದ್ದ ತಕ್ಷಣ ಫಸ್ಟು ಕಷಾಯ ಮಾಡಲಿಕ್ಕಿಟ್ಟೆ. ಅರಿಶಿಣದ ಬೇರಿತ್ತು, ಶುಂಠಿ ಇತ್ತು. ಹಸಿ ಶುಂಠಿ, ಅರಿಶಿಣದ ಬೇರು ಎರಡನ್ನೂ ಕುಟ್ಟಿ ನೀರು ಕುದಿಲಿಕ್ಕಿಟ್ಟು ಆಚೆ ಕಡೆ clean ಮಾಡಿ ರಂಗೋಲಿ ಹಾಕಿ ಬರೋಕ್ಕೆ ಅಂತ ನಾನು ಹೊರಟೆ. ನಾನು ಪ್ರತಿದಿನ ಒಂದಲ್ಲ ಒಂದು ರೀತಿಯ ಈ ರೀತಿ ಕಷಾಯಗಳನ್ನು ಕುಡಿತಾ ಇರ್ತೀನಿ. ಅಂದರೆ ಕುದಿಸಿದ್ದನ್ನೇ ಕುಡಿಯೋದು. ಬ್ರೇಕ್ಫಾಸ್ಟ್ ಟೈಮ್ಗೆ ಫ್ರೂಟ್ಸ್ ಅಥವಾ ಫ್ರೂಟ್ ಜ್ಯೂಸ್ ಓಕೆ, ಬಟ್ ಬೆಳಗ್ಗೆ ಹೊತ್ತಿಗೆ ಬೆಚ್ಚಗಿನ ಒಂದು ಕಷಾಯನೇ ಕುಡಿಯೋದು. ಇದು ನಮ್ಮ ದೇಹದಲ್ಲಿರೋ ಟಾಕ್ಸಿನ್ಸ್ನ ಕಡಿಮೆ ಮಾಡಿ ಊತ ಅಂದರೆ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತೆ. ಇವತ್ತು ನಾವು ಹಬ್ಬ ಮುಗಿಸಿ ಮನೆ ದೇವ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆ ದೇವರು ಕಾಳಮ್ಮ ದೇವಿಗೆ, ವೀರಭದ್ರ ದೇವರು ಕಾಳಮ್ಮ ದೇವಿ, ಕಾಳಮ್ಮ ದೇವಿಗೆ ಸೀರೆ ಮಡ್ಲಕ್ಕಿ ಎಲ್ಲ ಇಟ್ಕೊಂಡು ಜೋಡಿಸಿಟ್ಟಿದ್ದೆ ರಾತ್ರಿಯೇ. ಇದು ಬೆಳಗಿನ ಜಾವ 4 ಗಂಟೆಗೆ ಶೂಟ್ ಮಾಡ್ತಾ ಇರೋಂಥದ್ದು. ಬನ್ನಿ, ಆಚೆ ಕಡೆ ಎಲ್ಲ clean ಮಾಡಿ ರಂಗೋಲಿ ಹಾಕಿದಾಯಿತು. ನಿಮಗೂ ಒಂಚೂರು ರಂಗೋಲಿನ ತೋರಿಸ್ಬೇಡ ಅಂತ ಈ ಕ್ಲಿಪ್ಪಿಂಗ್ ಶೂಟ್ ಮಾಡ್ತಾಯಿದ್ದೀನಿ. ತುಂಬ ಕತ್ಲಿತ್ತು. ಸುಮಾರು ಜನ ನನಗೆ ಅಡ್ವೈಸ್ ಮಾಡ್ತಾ ಇರ್ತೀರ ಆಚೆ ಕಡೆ ಹೋಗುವಾಗ ಹುಷಾರು ಅಂತ. ಅಫ್ಕೋರ್ಸ್ ಹುಷಾರಾಗಿರ್ತೀನಿ. ಹಾಗೆ ಯಾವಾಗಲೂ ವಿಜಿ ಇರ್ತಾನೆ ಕೆಳಗಡೆ ಜೊತೇಲಿ. ಹಾಗೆ ರೋಡಲ್ಲೂ ಎಲ್ಲರ ಮನೆಯಲ್ಲೂ ಹಬ್ಬ, ಎಲ್ಲರೂ ಆಚೆ ಕಡೆ clean ಮಾಡ್ತಾ ಇರ್ತಾರೆ ನಮ್ಮ ಏರಿಯಾದಲ್ಲಿ. ಸೊ ಏನು ಪ್ರಾಬ್ಲಮ್ ಇಲ್ಲ, ಭಯ ಅಂತ ಏನೂ ಇಲ್ಲ. ಅಷ್ಟು ದೂರನೂ ನಾವೆಲ್ಲೂ ಹೋಗಲ್ಲ. ಸೊ ಒಳಗೆ ಬಂದ ತಕ್ಷಣ ಕಷಾಯ ರೆಡಿ ಇತ್ತು, ಹಾಕ್ಕೊಂಡು ಅದಕ್ಕೊಂದು ಅರ್ಧ ಹೋಳಷ್ಟು ನಿಂಬೆ ಹುಳಿನ ಹಾಕ್ಕೊಂಡು ನಾನು ಈ ಕಷಾಯನ ಕುಡಿದು ಬಿಡ್ತೀನಿ. ಕುಡಿದು ಸ್ನಾನ ಮುಗಿಸ್ಕೊಂಬರ್ಬೇಕು. ಸ್ನಾನ ಆದಮೇಲೆ ಮುಂದಿನ ಕೆಲಸ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಮೊದಲಿಗೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು ಕೂಡ. ನಮ್ಮೆಲ್ರಿಗೂ ಹೊಸ ವರ್ಷ ಅಲ್ವಾ? ನಂದು ಆಲ್ಮೋಸ್ಟ್ ಕೆಲಸ ಆಗ್ತಾ ಇದೆ. ಸ್ನಾನ ಮುಗಿಸ್ಕೊಂಡು ಬಂದು pooje ಮಾಡ್ತಾ ಮಾಡ್ತಾನೆ ಅಡುಗೆಗೂ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೂ ತೋರಿಸ್ತೀನಿ. ಬೇಳೆ ಹಾಕ್ತಾನೆ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನೂ ತೋರಿಸ್ತೀನಿ ನಿಮ್ಮ ಜೊತೆ. ಇವತ್ತು ಕಂಪ್ಲೀಟ್ ಯುಗಾದಿ ಸ್ಪೆಷಲ್ನ ಹಂಚ್ಕೊಳ್ತಾ ಇದ್ದೀನಿ. ಹೌದು, ಈ ಹಬ್ಬ ಇವತ್ತು ನಮ್ಗೆ ಸ್ವಲ್ಪ ಸ್ಪೆಷಲ್ಲೇ. ಯಾಕೆಂದರೆ ಕಂಪ್ಲೀಟ್ vlog ನೋಡಿ ಗೊತ್ತಾಗತ್ತೆ ನಿಮಗೂ. ಬನ್ನಿ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.
ಮೊದಲಿಗೆ ಇಲ್ಲಿ ಬೇಳೆನ ಹಾಕಿದ್ದೀನಿ. ಬೇಳೆ ಬೆಲ್ಲ ಕುದಿಸ್ತಾ ಇದ್ದೀನಿ. ಬೇಳೆ ಬೇಯಿಸಿ ಆನಂತರ ಅದರದ್ದು ಕಟ್ಟು ಅಂದರೆ ಬೇಳೆಯ ನೀರು ಏನು ಬೆಂದಿರೋ ನೀರು ಇರುತ್ತಲ್ಲ ಅದನ್ನು ತೆಗೆದಿಟ್ಕೊಂಡಿದ್ದೀನಿ ಹೋಳಿಗೆ ಕಟ್ಟಿನ ಸಾರಿಗೆ. ಈಗ ಬೇಳೆಗೆ ಬೆಲ್ಲ, ಒಣ ಶುಂಠಿ ಪುಡಿ ಹಾಗೆ ಏಲಕ್ಕಿ ಪುಡಿನ ಹಾಕ್ಬಿಟ್ಟು ನಾನಿವಾಗ ಕುದಿಸ್ತೀನಿ, ಅಂದರೆ ಬೇಯಿಸ್ತೀನಿ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ರೀತಿಯ ಒಬ್ಬಟ್ಟು. ಕೆಲವ್ರ ಮನೇಲಿ ಕಡಲೆಬೇಳೆನೇ ಹಾಕೋದು. ನಮ್ಮ ಕಡೆಯೆಲ್ಲ ಕಡಲೆಬೇಳೆ ಹಾಕಿದ್ದು ಯಾರ ಮನೇಲಿ ಕಡಲೆಬೇಳೆ ಹಾಕಿರ್ತಾರೋ ಅವ್ರ ಮನೇಲಿ ಹೋಳಿಗೆನೇ ನಾವು ಊಟ ಮಾಡಲ್ಲ. ಏನಕ್ಕೆ ಅಂದರೆ ಹೊಟ್ಟೆ ತಡೆಯಲ್ಲ, ಕಡಲೆಬೇಳೆ ತಿನ್ನಬಾರ್ದು, ಗ್ಯಾಸ್ ಫಾರ್ಮೇಷನ್ ಆಗುತ್ತೆ ಹೊಟ್ಟೆಲಿ, ಅಥವಾ ಇನ್ನೇನೋ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಕಡಲೆಬೇಳೆನ ತಿನ್ನಬಾರ್ದು ಅಂತ ಹೇಳ್ತಾರೆ. ನಮ್ಮ ಮನೆಗಳಲ್ಲಿ ಆ ಥರ ಹೇಳೋದ್ರಿಂದ ನಾವು ಎಲ್ಲೂ ಕಡಲೆಬೇಳೆ ಹೋಳಿಗೆಗಳನ್ನು ಯಾರ ಮನೇಲೂ ಮಾಡಲ್ಲ, ಎಲ್ಲರೂ ಮಾಡೋದು ತೊಗರಿಬೇಳೆ ಹೋಳಿಗೆನೇ. ಹಾಗೆ ನಾವೆಲ್ಲ ಕಾಯಿ ತುರಿ ಹಾಕಲ್ಲ, ಇಲ್ಲಿ ಬರೀ ಬೇಳೆ ಬೆಲ್ಲದ ಹೋಳಿಗೆ, ಕಾಯಿ ತುರಿ ಹಾಕೋದು, ಕಾಯಿ ಒಬ್ಬಟ್ಟು ಸಪ್ರೇಟಾಗಿ ಮಾಡ್ಕೋತೀವಿ. ಆ ಥರ ಹೋಳಿಗೆ ಕಟ್ಟಿನ ಸಾರು ಒಂದೊಂದು ಕಡೆ ಒಂದೊಂದು ರೀತಿ. ಈಗ ಕಟ್ಟು ಬಸ್ದಿಟ್ಕೊಂಡಿದ್ದೀನಿ. ಆ ಬಸ್ದಿಟ್ಕೊಂಡಿರೋ ಕಟ್ಟಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿನ ಹುರ್ಕೊಂಡೆ, ಎಣ್ಣೆ ಹಾಕಿ ಈರುಳ್ಳಿನ ಹುರ್ಕೋತೀನಿ. ಆನಂತರ ಟೊಮ್ಯಾಟೊ ಆದ ನಂತರ ಒಣಮೆಣಸಿನ್ಕಾಯಿ, ಇಷ್ಟನ್ನು ಸ್ಮೂತ್ ಪೇಸ್ಟಾಗಿ, ಅಂದರೆ ತುಂಬ ಸ್ಮೂತ್ ಪೇಸ್ಟ್ ಬೇಡ, ತರಿ ತರಿಯಾಗಿರಲಿ, ಅದನ್ನು ರುಬ್ಕೊಂಡು ಅದನ್ನು ನಾವು ಸಾರಿಗೆ ಕಟ್ಟಿಗೆ ಬೆರೆಸ್ಕೋತೀನಿ. ಆ ಬೆರೆಸಿರೋ ಕಟ್ಟಿಗೆ ಒಂದು ಒಗ್ಗರಣೆನ ಕೊಡಬೇಕಾಗತ್ತೆ. ಅದೇನು ಕೊಡ್ತೀನಿ ಅಂತ ನೀವು ಕೂಡ ನೋಡ್ತೀರಾ. ಕಂಪ್ಲೀಟಾಗಿ ಕಟ್ಟಿನ ಸಾರನ್ನ ತೋರಿಸ್ತೀನಿ. ಹಾಗೆ ಕಟ್ಟಿನ ಸಾರು ಮಾಡಲಿಕ್ಕೆ ತುಂಬ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಕಟ್ಟಿನ ಸಾರಿಗೆ ಕಟ್ಟಿನ ಸಾರಿನ ಪುಡಿ ರೆಡಿಯಾಗಿ ನಮ್ಮಮ್ಮ ಮಾಡಿದ recipe ನೇ ಫ್ರೆಶ್ ಆನಲ್ಲಿ ಸಿಗುತ್ತೆ. ಸೊ ಮಿಸ್ ಮಾಡದೆ ತೊಗೊಳ್ಳಿ. ಯಾಕಂದರೆ ನಾನು ಫ್ರೆಶ್ ಆನ್ ಶುರುವಾದಾಗಿಂದ ನಮ್ಮ ಮನೇಲಿ ಕಟ್ಟಿನ ಸಾರಿನ ಪುಡಿ ನಾನು ಅಲ್ಲೇ ತಂದುಬಿಡ್ತೀನಿ. ಅಮ್ಮಂಗೂ ತೊಂದರೆ ಕೊಡಲ್ಲ, ನಾನು ಕಲ್ತ್ಕೊಂಡು ಮಾಡಬೇಕು ಟೈಮು ಅನ್ನೋದಕ್ಕಿಂತ ಅಲ್ಲೇ ತಂದುಬಿಡ್ತೀನಿ. ತುಂಬ ಚೆನ್ನಾಗಾಗತ್ತೆ ಕಟ್ಟಿನ ಸಾರು. ಹಬ್ಬಗಳಲ್ಲಂತೂ ತುಂಬಾ ಅವಶ್ಯಕತೆ ಅಂತ ಅನಿಸ್ಬಿಡುತ್ತೆ. ಎಷ್ಟು ಸಮಯ ಉಳಿಯುತ್ತೆ ಗೊತ್ತಾ. ಇಲ್ಲಿ ಒಣ ಮೆಣಸಿನ್ಕಾಯಿಗೆ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಇತ್ತೀಚೆಗೆ ಮೊನ್ನೆ ಹರಿಹರಕ್ಕೆ ಹೋದಾಗ ಅಮ್ಮ ಮಾಡಿದ್ದು ನೋಡ್ಕೊಂಡಿದ್ದೆ, ಫಾಸ್ಟಾಗಿ ಆಯಿತು. ಮತ್ತೆ ಅಮ್ಮನ ಕೇಳಿದೆ ಬೆಳಗ್ಗೆ ಕಾಲ್ ಮಾಡಿ, ಕರೆಕ್ಟಾಗಿ ಇದು ಹಿಂಗೆ ಹಿಂಗೆ ಮಾಡಲಾ ಅಂತ. ಯಾಕಂದರೆ ಅಮ್ಮ 2 ಪಾವು ಅಂದರೆ 500 ಗ್ರಾಮ್ಸಷ್ಟು ಬೇಳೆನ ಹಾಕಿದರು. ನಾನು ಕೇಳಿದೆ, ಅದು ಹೆಂಗಮ್ಮ ಜಾಸ್ತಿ ಆಗುತ್ತೆ ಅಷ್ಟೊಂದು ಏನು ಮಾಡೋದು ಅಂತ. ಅಮ್ಮ ಬೇಳೆ ತೆಗೆದಿಟ್ಕೊಳ್ಳೋಣ, ಪಲ್ಯ ಮಾಡ್ಕೊಳ್ಳೋಕೆ ಬರುತ್ತೆ, ಬಟ್ ಕಟ್ಟು ಚೆನ್ನಾಗಿ ಬರಬೇಕು, ರುಚಿಯಾಗಿರಬೇಕು ಅಂದರೆ ಜಾಸ್ತಿ ಬೇಳೆ ಹಾಕಬೇಕು. ಒಂದು 2 ಲೀಟ್ರಷ್ಟು ನಾವು ಹೋಳಿಗೆ ಸಾರನ್ನ ಮಾಡಬೇಕು ಅಂದರೆ ಅಷ್ಟು ಬೇಕಾಗತ್ತೆ ಅಂತ ಹೇಳಿದ್ರು. ಸರಿ, ಈ ಕಡೆ ಮೈದಾ ಹಿಟ್ಟಿಗೆ ನಾನು ತುಪ್ಪನ ಒಂದು 2-3 ಸ್ಪೂನಷ್ಟು ತುಪ್ಪನ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ತುಪ್ಪ, ನೀರು, ಒಂದು ಚಿಟಕಿ ಉಪ್ಪು. ಏನಕ್ಕೆ ಮೈದಾ ಹಿಟ್ಟು ಅಂತಂದರೆ, ನಮ್ಮ ಮನೆಯವ್ರು ಹೇಳಿದ್ರು, ಮಾಡೋದು ವರ್ಷಕ್ಕೆ ಒಂದಿನ ಹೋಳಿಗೆ ಮಾಡ್ತೀಯಾ ನೀನು, ಮಾಡೋಂಗಿದ್ರೆ ನೆಟ್ಟಿಗೆ ನಮ್ಮ ಮನೇಲಿ ಮುಂಚೆ ಹೆಂಗೆ ಮಾಡ್ತಿದ್ರು ಹಂಗೆ ಮಾಡಿಕೊಟ್ರೆ ಒಂದು ಹೋಳಿಗೆ ತಿಂತೀನಿ, ಇಲ್ಲಾಂದರೆ ಬೇಡ, ನೀನು ಎಕ್ಸ್ಪೆರಿಮೆಂಟ್ ಮಾಡಿ ಮಿಲೆಟ್ಸ್ ಮಾಡ್ತೀನಿ, ಗೋಧಿ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ದಯವಿಟ್ಟು ಮಾಡಲೇಬೇಡ, ನೀನು ಬಿಟ್ಬಿಡು ಅಂದರು. ಹಬ್ಬದ ದಿನ ವಾದಗಳು ಬೇಡ, ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಮೈದಾದಲ್ಲೇ ಮಾಡಿಬಿಟ್ರಾಯ್ತು ಅಂತ ಇವತ್ತು ಮೈದಾದಲ್ಲೇ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಆಗಿದ್ದಾಗೋಗಲಿ, ದಿನ ತಿನ್ನಲ್ಲ, ವರ್ಷಕ್ಕೆ ಒಂದು ಸಲ ಇಲ್ಲ 2 ಸಲ ಅಷ್ಟೇ ಅಲ್ವಾ ಅಂತ. ಕೆಲವೊಮ್ಮೆ ಏನೂ ಮಾಡಲಿಕ್ಕಾಗಲ್ಲ, ಎಲ್ಲದನ್ನು ಪಾಪ ಅಡ್ಜಸ್ಟ್ ಮಾಡಿಕೊಂಡು ನಾನು ಮಾಡಿದ್ದೆಲ್ಲ ಆರೋಗ್ಯಕರವಾದ ಅಡುಗೆ ಅಂತ ಮಾಡೋದನ್ನೆಲ್ಲ ತಿಂತಾರೆ. ಕೆಲವೊಂದು ಸಲ ಅವ್ರ ಮಾತು ನಾನು ಕೇಳಬೇಕು ಅಂದ್ಕೊಂಡು ಇವತ್ತು ಆಗಿದ್ದಾಗಲಿ ಮೈದಾ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಬನ್ನಿ ಇವಾಗ ಒಬ್ಬಟ್ಟು ಮಾಡಬೇಕು. ಒಬ್ಬಟ್ಟಿಗೆ ಮುಂಚೆ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ ಸಾರಿಗೆ.
ಕೋಸಂಬರಿಗೆ ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಪಕೋಡ ಮಾಡಲಿಕ್ಕೆ ಈರುಳ್ಳಿನ ಹೆಚ್ಚಿಟ್ಟು ಕಡಲೆ ಹಿಟ್ಟಲ್ಲಿ ಕಲಸಿ ರೆಡಿ ಇಟ್ಟಿದ್ದೀನಿ. ಇನ್ನು ಹಪ್ಪಳ ಸಂಡಿಗೆ ಕರಿಬೇಕು, ಸೀಕರಣೆ ಮಾಡಬೇಕು. ಸೀಕರಣೆಗೆ ತರ್ಬೂಜ ತೊಗೊಂಡಿದ್ದೀನಿ. ಮಾವಿನ ಹಣ್ಣು ಮಾರ್ಕೆಟಲ್ಲಿ ಬಂದಿದೆ, ಬಟ್ ಮಳೆ ಬೀಳೋಕ್ಕೆ ಮುಂಚೆ ಮಾವಿನ ಹಣ್ಣನ್ನು ತಿನ್ನಬಾರ್ದು ಅನ್ನೋದೊಂದಿದೆ. ಯಾಕಂದರೆ ಅದು ತುಂಬ ಔಷಧಿ ಇರುತ್ತೆ. ಸೊ ಹಾಗಾಗಿ ತಿನ್ನಬಾರ್ದು, ಇವಾಗೆಲ್ಲ ಮೆಡಿಸಿನ್ ಹಾಕಿರೋದಲ್ವ, ಅದಕ್ಕೋಸ್ಕರ. ಈಗ ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿದ ನಂತರ ನಾವು ಕಟ್ಟಿನ ಸಾರಿನ ಪುಡಿನ ಇದಕ್ಕೆ ಹಾಕೋಣ. ಅಲ್ಲಿಗೆ ನಮ್ಮ ಒಗ್ಗರಣೆ ರೆಡಿಯಾಗುತ್ತೆ. ತೋರಿಸ್ತೀನಿ ನಿಮಗೆ ಕಟ್ಟಿನ ಸಾರಿನ ಪುಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಘಮ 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 ಅಂತ. ನಮ್ಮಲ್ಲಿ ಈಗ ಈ ಕ್ಷಣಕ್ಕೂ ಸಾರಿನ ಇದೆ. ನಿಜವಾಗ್ಲೂ ನಮ್ಮಲ್ಲಿ ಮಕ್ಕಳೆಲ್ಲ ಖುಷಿಪಟ್ಟು, ಅಂದರೆ ನಮ್ಮ ವಿಜಿ ಅವ್ರ ತಂಗಿ ಎಲ್ಲರೂ ಖುಷಿಪಟ್ಟು ಇಷ್ಟು ಚೆನ್ನಾಗಿದೆ ಅಂತ ಹೇಳಿ ಊಟ ಮಾಡ್ತಾರೆ. ನಾವು ಊಟ ಮಾಡ್ತಾಯಿದ್ದೀನಿ ನಾನು, ತುಂಬ ಚೆನ್ನಾಗಿದೆ. ನಮ್ಮ ಮನೆಯವರು ಒಂದೇ ದಿನ ಊಟ ಮಾಡೋದು ಕಟ್ಟಿನ ಸಾರು, ಎರಡನೇ ದಿನಕ್ಕೆ ಅವ್ರಿಗೆ ಬೇರೆದು ಮಾಡಿಕೊಡ್ಬೇಕು. ಬಟ್ ನನಗೆ 2 ದಿನ ಊಟ ಮಾಡೋಕ್ಕೆ ಏನು ಅಭ್ಯಂತರ ಇಲ್ಲ, ಖುಷಿಯಿಂದ ಊಟ ಮಾಡ್ತೀವಿ. ಈಗ ಈ ಒಗ್ಗರಣೆ ಮುಗೀತು. ಈ ಒಗ್ಗರಣೆಗೆ ಕಟ್ಟಿನ ಸಾರಿನ ಪುಡಿನ ಹಾಕಬೇಕಾಗತ್ತೆ. ಈ ವಿಡಿಯೋ ಒಂಚೂರು ಲೆಂತಿ ಅಂತ ಅನಿಸ್ತಾ ಇರ್ಬೋದು, ಬಟ್ ಏನು ಮಾಡೋದು, 2 ದಿನ ಆಯ್ತಲ್ವ ಹಬ್ಬ. ಅದಕ್ಕೆ ನಿಮಗೆ ನಾವು ಮನೆ ದೇವ್ರಿಗೆ ಹೋಗಿದ್ದು, ಅಲ್ಲಿಯ ದೇವರ ದರ್ಶನ ಆಗಲಿ, ತಿರುಗಿ ದಿವಸ ಇಲ್ಲೇ ನಾವು ಚಂದ್ರನ ನೋಡಿದ್ದಾಗಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರ ಈ vlog ಇಷ್ಟೊಂದು ಲೆಂತಿಯಾಗಿದೆ. ನೋಡಿದ್ರಲ್ಲ, ಕಟ್ಟಿನ ಸಾರಿಗೆ ನಾವು ಒಗ್ಗರಣೆ ಹಾಕಿದ್ದನ್ನೆಲ್ಲ ಹಾಕ್ಕೊಂಬಿಡೋಣ. ಆಲ್ರೆಡಿ ನಾನು ರುಬ್ಬಿದ್ದಂಥ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಒಣಮೆಣ್ಸಿನ್ಕಾಯಿ ಏನು ಎಣ್ಣೆಯಲ್ಲಿ ನಾನು ಹುರ್ಕೊಂಡಿದ್ದೆ ಅದನ್ನು ಹಾಕಿ ರುಬ್ಬಿ ಹಾಕಿದ್ದೀನಿ ಈ ಕಟ್ಟಿಗೆ. ಅದೇ ಕಟ್ಟಿಗೆ ಇವಾಗ ಇದನ್ನು ಹಾಕ್ತಾಯಿದ್ದೀನಿ.
ಸೊ pooje ಆಯಿತು. ಇನ್ನು ನೈವೇದ್ಯ ಮಾಡಬೇಕಂದ್ರೆ ಒಬ್ಬಟ್ಟು ಮಾಡಿ ಈಗ ನೈವೇದ್ಯ ಮಾಡಬೇಕು. ಅನ್ನ, ಕೋಸಂಬರಿ, ಒಬ್ಬಟ್ಟು ಎಲ್ಲ ಮಾಡಿ ನೈವೇದ್ಯ ಮಾಡಿದರೆ ಹಬ್ಬ ಮುಗೀತು ಅಷ್ಟೇ ಅಲ್ವಾ. ದೇವ್ರಿಗೆ ಯಾವಾಗಲೂ ಅಷ್ಟೇ ನೈವೇದ್ಯ ಮಾಡಿದರೆ ಹಬ್ಬ ಆಯಿತು ನನಗೆ. ಇದೊಂದು ಡೇರೆ ಹೂವು, ಇದನ್ನು ಹೊಸದಾಗಿ ತಂದಿದ್ದೀವಿ, ಹಾಕಿಲ್ಲ ಇನ್ನು. ಅಲ್ಲಿ ಸುಮಾರು ಹೂ ಬಿಟ್ಟಿತ್ತು, ಒಂದು ಹೂವು ಈಗ ಹಬ್ಬಕ್ಕೆ ಅಂತ ನಾನು ಕಿತ್ಕೊಂಡೆ. ಹಾಗೆಯೇ ಮನೆ ದೇವರ ಫೋಟೋ. ಇಲ್ಲಿ ಬೇವು ಬೆಲ್ಲ ನೋಡ್ಬೋದು. ಇಲ್ಲಿ ಬೇವಿನ ಹೂವು, ಬೆಲ್ಲ, ಸ್ವಲ್ಪ ಕಡಲೆ ಹಿಟ್ಟು, ಕಡಲೆ ಅಂದರೆ ಉರಿ ಕಡಲೆಗೆ ಕೊಬ್ಬರಿ, ಗಸಗಸೆ ಎಲ್ಲ, ಏಲಕ್ಕಿ ಪುಡಿ ಎಲ್ಲ ಹಾಕ್ಬಿಟ್ಟು ಮಿಕ್ಸರ್ ಮಾಡಿರುವಂಥದ್ದು. ಮಾವಿನಕಾಯಿ, ಮಾವಿನ ಚಿಗುರು, ಬೇವಿನ ಚಿಗುರು. ಬನ್ನಿ ಬೇಗ ಅಡುಗೆ ಮುಗಿಸೋಣ.
ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಏನೇ ಅಂದರೂ ನಂಗೆ ಸ್ವಲ್ಪ ಒಬ್ಬಟ್ಟು ಫಾಸ್ಟಾಗಿ ಮಾಡ್ಲಿಕ್ಕೆ ಬರಲ್ಲ, ಸ್ವಲ್ಪ ಸ್ಲೋನೇ. ಕರಿಗಿಡುಬು ಮಾಡ್ತೀನಿ ಅಷ್ಟೇ, ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಅಮ್ಮ ಎಲ್ಲ ಚೆನ್ನಾಗಿ ಮಾಡ್ತಾರೆ, ನಾನು ಜಾಸ್ತಿ ಪ್ರಾಕ್ಟೀಸ್ ಮಾಡಿಲ್ಲ, ಪರವಾಗಿಲ್ಲ. ಆದರೂ ಏನು ತೀರಾ ಕೆಟ್ಟದಾಗಲ್ಲ, ತುಂಬ ಚೆನ್ನಾಗೇ ಬಂತು ಅಂತಲೇ ಹೇಳ್ಬೋದು.
ಬೇಗ ಬೇಗ ಒಂದು 25 ಒಬ್ಬಟ್ಟಾಯಿತು. 25 ಒಬ್ಬಟ್ಟು ಅಂದರೆ ನನ್ನ ಮಗ ಮನೆಗೆ ಬರಲಿಲ್ಲ ಹಬ್ಬಕ್ಕೆ, ಅಂದರೆ ಎಕ್ಸಾಮ್ಸ್ ಅವ್ನಿಗೆ ಇನ್ನೊಂದು ವೀಕ್ ಇದೆ, ಇಲ್ಲ ನಾನು ಪದೇ ಪದೇ ಓಡಾಡಲ್ಲ, ಓದ್ಕೋಬೇಕು ಅಂತ ಹೇಳಿದ್ದಕ್ಕೆ ನಾವೇನು ಮಾಡಿದ್ವಿ, ಎಲ್ಲ ಹಬ್ಬದ ಅಡುಗೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗಿ ಅವನಿಗೆ ಊಟಕ್ಕೆಲ್ಲ ಕೊಟ್ಬಿಟ್ಟು ಅವನನ್ನು ಕರ್ಕೊಂಡು ನಾವು ಮನೆ ದೇವ್ರಿಗೆ ಹೋಗಿ ಒಂದು ಗಂಟೆ ಸ್ಪೇರ್ ಮಾಡಪ್ಪ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೊರಟ್ವಿ. ಹೋಗಿ ಬಂದ್ವಿ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಚಂದ್ರ ಕಾಣಿಸ್ಲಿಲ್ಲ ಅನ್ನೋದೊಂದು ಕೊರತೆ ಇತ್ತು ಅವತ್ತು, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಎಲ್ಲಿ ಇಡೀ ಪ್ರಪಂಚ ಅವತ್ತು ಹಬ್ಬ ಮಾಡಿದೆ, ನಮ್ಮದೇನು ಸ್ಪೆಷಲು ಅಲ್ವಾ. ಚಂದ್ರ 2% 100% ಕಾಣಿಸಿದೆ, ಕ್ರೆಸೆಂಟ್ 2% ಕ್ರೆಸೆಂಟ್ ಅಂತೂ ಇತ್ತು. ಆದರೆ ನಮ್ಮ ನೇಕೆಡ್ ಐಸ್ ಅಂದರೆ ನಮ್ಮ ಕಣ್ಣಿಗೆ, ಬರಿಗಣ್ಣಿಗೆ ನಮಗೆ ಕಾಣಿಸಿಲ್ಲ, ಮೋಡ ಬೇರೆ ಮುಚ್ಕೊಂಡಿದ್ರಿಂದ ವಿಸಿಬಿಲಿಟಿ ಅವತ್ತಿರಲಿಲ್ಲ. 2% ಅಂತೂ ಕಾಣಿಸಿದೆ. ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಏನು ಮಾಡ್ತಾರೆ ಇಲ್ಲೆಲ್ಲ, ನೆಕ್ಸ್ಟ್ ಡೇ ಮತ್ತೆ ಬೇಳೆ ಹಾಕಿ ಮತ್ತೆ ಹೋಳಿಗೆ ಮಾಡಿ ಮತ್ತೆ ರೆಡಿಯಾಗಿ ಎಲ್ಲರೂ ಸಂಜೆ ಟೈಮ್ ಸಂಭ್ರಮ ನೋಡಬೇಕು. ದೇವಸ್ಥಾನಗಳ ಮುಂದೆ ಕ್ಯೂ ರೆಡಿಯಾಗಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೀರೆ ಉಟ್ಕೊಂಡು ಚಂದ್ರನ ನೋಡೋಕೆ ನಿಂತ್ಕೊಂಡಿರ್ತಾರೆ. ಆಹಾ, ಸಂಭ್ರಮ ನೋಡಲಿಕ್ಕೆ ಚಂದ. ಜಾತಿ ಭೇದ ಇಲ್ಲ, ವಯಸ್ಸಿನ ಭೇದ ಇಲ್ಲ, ಎಲ್ಲರೂ ನಿಂತ್ಕೊಂಡು ಚಂದ್ರನಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ನಾವು ಅಷ್ಟೇ, ಚಂದ್ರ ನೋಡಿದ ತಕ್ಷಣ ಚಂದ್ರನಿಗೆ ಒಂದು ಪೂಜೆ ಮಾಡಬೇಕು. ಅಂದರೆ ಗಂಗಾಜಲ ಪ್ರೋಕ್ಷಣೆ ಮಾಡಿ ಅರ್ಶಿನ ಕುಂಕುಮ ಹಾಕಿ ಒಂದು ತೆಂಗಿನಕಾಯಿ ಒಡೆದು ನಾವು ಗಂಧದ ಕಡ್ಡಿನ ಬೆಳಗಿ ನಾವು ಪೂಜೆ ಮಾಡ್ತೀವಿ. ಅದೇ ಥರ ಅದೆಲ್ಲ ಪೂಜೆ ಸಾಮಾನ ಜೋಡಿಸ್ಕೊಂಡು ಹೊಸ ಮನೆ ಹತ್ರ ಹೋಗಿ ಮೇಲೆ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ಈ ಸಲ ಚಂದ್ರನ ನೋಡಿದ್ದಂತೂ ಫುಲ್ ಸಂಭ್ರಮ. ಹಾಗೆ ಮೋಡ ಇತ್ತು, ಫಾಸ್ಟಾಗಿ ನೋಡಬೇಕಿತ್ತು, ಒಂದೊಂದು ಸೆಕೆಂಡ್ಗೂ ಮೋಡದಲ್ಲಿ ಒಳಗಡೆ ಹೋಗ್ತಾಯಿತ್ತು. ಟೈಮ್ ಆಗ್ತಾ ಆಗ್ತಾ 7 ಗಂಟೆ ಮೇಲಂತೂ ತುಂಬ ಬ್ರೈಟಾಗೇ ಬಂತು. ಅವಾಗ ಎಲ್ರಿಗೂ ಕಾಣಿಸ್ತು, ವಯಸ್ಸಾಗಿರೋರಿಗೆ, ಕಣ್ಣು ಕಾಣಿಸ್ದೇ ಇರೋರು ಕೂಡ ಕಾಣಿಸೋ ಥರ ಚೆನ್ನಾಗಿ ಕಾಣಿಸ್ತು. ಆ ಚಂದ್ರನ ನೋಡಿದ್ರೆ ಎಲ್ರಿಗೂ ಅರ್ಥ ಆಗತ್ತೆ, ಇದು ಚಂದ್ರ ನೆನ್ನೆನೇ ಹುಟ್ಟಿದೆ ಅಂತ. ಹೌದು, ನಾವು ಗೂಗಲ್ ಮಾಡಿದ್ವಿ, ನೋಡಿದ್ವಿ, 2% ಕ್ರೆಸೆಂಟ್ ನೆನ್ನೆನೇ ಇತ್ತು. ಸೊ ಇರಲಿ, ಪರವಾಗಿಲ್ಲ, ನಾವು ಹೆಂಗಿದ್ರು ಹಬ್ಬ ಮಾಡಿದ್ವಲ್ಲ, ಸಮಾಧಾನ ಇತ್ತು. ಇದು ನೀವು ನೋಡ್ತಾ ಇರೋದು ಹಬ್ಬದ ದಿನದ vlog. ನಿನ್ನೆ ಚಂದ್ರ ನೋಡಿರೋದು, ಅಂದರೆ 31ಕ್ಕೆ ಚಂದ್ರ ಕಾಣಿಸಿರೋದು ಎಲ್ಲರಿಗೂ. 30ನೇ ತಾರೀಕು ನಾವು ಮಾಡ್ತಾ ಇರೋದು ಇದು. ಸೊ 2 ದಿನದ vlog ಆಗಿರುತ್ತೆ. ನೋಡಿ, ಇಲ್ಲಿ ತರ್ಬೂಜದ ಸೀಕರಣೆ, ಹೋಳಿಗೆ, ಒಬ್ಬಟ್ಟು, ಪಕೋಡ, ಕೋಸಂಬರಿ, ಅನ್ನ, ಹೋಳಿಗೆ ಸಾರು. ಬೇಗ ಬೇಗ ಊಟ ಮಾಡಿಕೊಂಡು, ಮಗನಿಗೆ ಊಟ ಕೊಡೋದೊಂದೇ ನನಗಿದ್ದಿದ್ದು. ನಾನು ಊಟ ಮಾಡೋ ಕಡೆ ನನ್ನ ಗಮನ ಇರಲಿಲ್ಲ, ಅದು ಪ್ಯಾಕ್ ಮಾಡ್ಕೋ, ಇದು ಪ್ಯಾಕ್ ಮಾಡ್ಕೊಳ್ಳೋಣ ಅಂತೆಲ್ಲ ಅವನಿಗೆ ಫಸ್ಟ್ ಪ್ಯಾಕ್ ಮಾಡಿಟ್ಟು ಊಟಕ್ಕೆ ಕೂತ್ಕೊಂಡ್ವಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇವತ್ತು ಎರಡೆರಡು ಸಲ welcome ಮಾಡ್ತಾ ಇದ್ದೀನಿ. ಹೌದು, ಫುಲ್ vlog ನೋಡಿ ನಿಮ್ಗೆ ಗೊತ್ತಾಗತ್ತೆ ಅಂತ ನಾ ಹೇಳಿದ್ದೆ. ಇವತ್ತು ನಮ್ಮ ಮನೆ ದೇವರಿಗೆ ಹೊರಟಿದ್ದೀವಿ. ಯುಗಾದಿ ಹಬ್ಬ, ಯುಗಾದಿ ಚಂದ್ರ ಕಾಣಿಸಿದ್ರೆ ಅಲ್ಲೇ ನೋಡೋಣ ಬೆಟ್ಟದ ಮೇಲೆ ಅಂದ್ಕೊಂಡು ಹೊರಟಿದ್ದೀವಿ. ಸೊ ನನ್ನ ಜೊತೆಗಿರಿ, ನಿಮಗೂ ವೀರಭದ್ರ ದೇವರ ದರ್ಶನ ಕೂಡ ಮಾಡಿಸ್ತೀವಿ. ಚಂದ್ರ ದರ್ಶನ ಆದರೆ ಚಂದ್ರ ದರ್ಶನ ಕೂಡ ನಿಮಗೆ ಮಾಡಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಾನು ಉಟ್ಕೊಂಡಿರೋ ಸೀರೆ ಪ್ರೀತಿ ಅವ್ರ ಹತ್ರ ತಗೊಂಡಂಥ ಸೀರೆ. ನಿಮ್ಗೆಲ್ಲರಿಗೂ ಗೊತ್ತು, ಅರ್ತ್ ಮೈ ಕ್ರಿಯೇಷನ್ ಅಂತ ಹೆಸರಿನಲ್ಲಿ ಪ್ರೀತಿಯವರು ಹ್ಯಾಂಡ್ ಪೇಂಟೆಡ್ ಸಾರಿಗಳನ್ನ, ಸೀರೆಗಳನ್ನ ಹ್ಯಾಂಡ್ ಪೇಂಟ್ ಮಾಡಿ ಅವರು ಸೇಲ್ ಮಾಡ್ತಾರೆ. ನಮ್ಮಲ್ಲಿ ಸ್ಟಾಲ್ ಕೂಡ ಇರುತ್ತೆ. ನಂಗೆ ತುಂಬ ಇಷ್ಟ ಅವರ ಕಲೆಕ್ಷನ್ಸ್, ಅವ್ರ ಟೇಸ್ಟ್ ತುಂಬ ಚೆನ್ನಾಗಿದೆ. ಅವ್ರದ್ದು ತಗೊಂಡಂಥ ಸೀರೆ ಇದು. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಸೀರೆ ಬಗ್ಗೆ ಕೇಳ್ತೀರಾ ಅಂತ ನಾನೇ ಮುಂಚೆ ಹೇಳಿದೆ. ಇದು ನನ್ನ GAYU'S GLITZ ಫ್ಯಾಮಿಲಿಯಿಂದ ಪ್ರೀತಿಯವರ ಹತ್ರ ತೊಗೊಂಡಂಥ ಸೀರೆ. ತುಂಬ ಚೆನ್ನಾಗಿದೆ. ಭಾಳ ಅಂದರೆ ಭಾಳ ಚೆನ್ನಾಗಿ ಮೀನ್ಸ್ ಫೀಲ್ ಆಗ್ತಾಯಿತ್ತು. ತುಂಬ ಸಾಫ್ಟಾಗಿತ್ತು. ಅದು ಖುಷಿನೇ ಬೇರೆ ಅಲ್ವಾ ಕಾಟನ್ ಸೀರೆಗಳು. ಸೊ ನಾವು ಮನೆ ದೇವ್ರಿಗೆ ಹೊರಟ್ವಿ. ನಾವು ಹೋಗೋದು ದಾವಣಗೆರೆಗೆ ಹೋಗಿದ್ವಿ. ದಾವಣಗೆರೆಯಿಂದ ಇದು ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಿರುತ್ತೆ, ಬಿಳ್ಚೋಡು ಅಂತ. ಬಿಳ್ಚೋಡು ಮೇಲೆ ನಾವು ಹೋಗ್ತೀವಿ. ಭರಮಸಾಗರ, ಬಿಳ್ಚೋಡು ಈ ಸೈಡ್ ಹೋಗ್ತೀವಿ. ನಮ್ಮ ಮನೆ ದೇವರಿಗೆ ದಾವಣಗೆರೆಯಿಂದ 1 ಗಂಟೆ ಜರ್ನಿ ಆಗುತ್ತೆ. ಸೊ ಮುಂದೆ ದೇವಿಕೆರೆ ಅಂತ ಬರುತ್ತೆ. ದೇವಿಕೆರೆಯಿಂದ ನಾವು ಮತ್ತೆ ಒಳಗಡೆ ಹೋಗಬೇಕಾಗತ್ತೆ. ಇದು ಕೊಡದ ಗುಡ್ಡ. ಕೊಡದ ಗುಡ್ಡ ಅಂತಂದರೆ ವೀರಭದ್ರ ಸ್ವಾಮಿ. ಒಬ್ಬ ಬಸುರಿ ಹೆಣ್ಣುಮಗಳು, ಅಂದರೆ ಪ್ರೆಗ್ನೆಂಟ್ ಇರುವಂಥ ಹೆಣ್ಣುಮಗಳು ವೀರಭದ್ರ ಸ್ವಾಮಿ ದರ್ಶನ ಮಾಡೋಕ್ಕೆ ದೊಡ್ಡ ಬೆಟ್ಟನ ಹತ್ತುತ್ತಾ ಇದ್ಲಂತೆ. ಹತ್ತುತ್ತಾ ಹತ್ತುತ್ತಾ ಅವಳಿಗೆ ತುಂಬ ಸಾಕಾಗೋಯ್ತು, ಹತ್ತಕ್ಕಾಗ್ತಾಯಿಲ್ಲ. ಅಳ್ತಾ ಅಳ್ತಾ ಹೇಳಿದಂತೆ, ಎಲ್ಲೂ ಹೋಗಿ ಕೂತಿದ್ಯಾ ಸ್ವಾಮಿ, ಆ ಸಣ್ಣ ಬೆಟ್ಟದ ಮೇಲೆ ಇದ್ದಿದ್ರೆ ನಿನ್ನನ್ನು ದರ್ಶನನಾದರೂ ಮಾಡ್ಬೋದಿತ್ತು, ಇಷ್ಟು ದೊಡ್ಡದ ಬೆಟ್ಟದ ಮೇಲೆ ಬಂದು ಕೂತಿದ್ಯಾ ಅಂತಂದಾಗ ಆ ಸ್ವಾಮಿ ಒಂದೇ ಒಂದು ಹೆಜ್ಜೆ ಇಟ್ಟು ಚಿಕ್ಕ ಬೆಟ್ಟಕ್ಕೆ ಬಂದ್ರಂತೆ. ಸೊ ನಾವು ಏನು ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ವೀರಭದ್ರ ಸ್ವಾಮಿಗೆ. ವೀರಭದ್ರ ಸ್ವಾಮಿಗೆ ಪಾದ ಇಲ್ಲ ಇಲ್ಲಿ, ಅಂದರೆ ಪಾದ ಇಲ್ಲಿಲ್ಲ, ದೊಡ್ಡ ಬೆಟ್ಟದ ಮೇಲೆ ಪಾದ ಇದೆ. ಇಲ್ಲಿ ಸ್ವಾಮಿಯ ಮೊಣಕಾಲಿನ ಕೆಳಗಡೆ ಭಾಗದವರೆಗಷ್ಟೇ ಇಲ್ಲಿ ನಮಗೆ ದರ್ಶನ ಸಿಗುತ್ತೆ. ಇನ್ನು ಸ್ವಾಮಿ ಪಾದ ನೋಡಬೇಕಾದ್ರೆ ದೊಡ್ಡ ಬೆಟ್ಟ ಹತ್ತಬೇಕು. ಅಲ್ಲಿಗೆ ಆಕ್ಸೆಸಿಬಿಲಿಟಿ ಅಂದರೆ ಹೋಗಲಿಕ್ಕೆ ಯಾವುದೇ ರೀತಿ ದಾರಿ ಇಲ್ಲ, ಈಗ ಮಾಡ್ತಾ ಇದ್ದಾರೆ. ಆ ದಾರಿ ಸರಿ ಹೋಯಿತು ಅಂದರೆ ಮುಂದೆ ಡೆಫಿನೆಟ್ಲಿ ನಾವು ಅಲ್ಲಿಗೂ ಕೂಡ ಹೋಗ್ಬೋದು. ಈಗ ಸ್ವಾಮಿ ಪಾದ ನೋಡಲಿಕ್ಕಂತೂ ಆಗ್ತಾ ಇಲ್ಲ. ಈ ಬೆಟ್ಟಕ್ಕೆ 250 ಮೆಟ್ಲಿದೆ. ನಾನು ಯಾವಾಗಲೂ ಅಷ್ಟೇ ಇಲ್ಲಿಗೆ ಹೋದರೆ ಒಂದು ಪೂಜೆ ಮಾಡ್ಕೊಂಡು ಮೆಟ್ಲಿಗೆ ಪೂಜೆ ಮಾಡ್ತಾಯಿದ್ದೆ. ನಮ್ಮನೆಯವರು ಸಯಾಟಿಕ ಆದಾಗಿಂದ ನಮ್ಮನೆಯವರು ಬಿಡ್ತಾಯಿಲ್ಲ, ಬೇಡ ಇಲ್ಲಿ ತನಕ ಮಾಡಿದ್ದೀನಿ, ಇನ್ನು ಮುಂದಕ್ಕೆ ನನಗೆ ಶಕ್ತಿ ಇಲ್ಲ ಅಷ್ಟು ಮಾಡಲಿಕ್ಕೆ ಅಂತ ಹೇಳಿ ತಪ್ಪು ಕಾಣಿಕೆ ಹಾಕು ಹೋದಾಗೆಲ್ಲ. ಬಟ್ ಅದು ಮಾಡೋಕ್ಕೆ ಹೋಗಬೇಡ, ಯಾಕಂದರೆ ಈಗ ಸಯಾಟಿಕ ನಾನು ರಿಕವರ್ ಆಗಿದ್ದೀನಿ, ಕಂಪ್ಲೀಟಾಗಿ ಕ್ಯೂರ್ ಆಗಿದೆ. ಭಯ ಏನಂದರೆ ಅದು ಸ್ಟಾರ್ಟ್ ಆಗಿಬಿಟ್ರೆ ತಿಂಗ್ಳುಗಟ್ಟಲೆ ನಾನು ರೆಸ್ಟ್ ಮಾಡಬೇಕಾಗತ್ತೆ. ಲಾಸ್ಟ್ ಟೈಮ್ ಅಂತೂ ಅಮ್ಮ ಬಂದು ಪಾಪ ಒಂದು 15 ದಿನ ಇದ್ದು ನೋಡಿಕೊಂಡ್ರು. ಪದೇ ಪದೇ ನನ್ನ ಅಮ್ಮನಿಗೆ ಇದು ಮಾಡೋಕ್ಕೂ ಆಗಲ್ಲ, ಅಥವಾ ಯಾಕೆ ಆ ಪರಿಸ್ಥಿತಿ ತಂದ್ಕೊಳ್ಳೋದು, ಭಗವಂತನಿಗೆ ಗೊತ್ತು ಕಷ್ಟ ಸುಖ ಏನಂತೇಳಿ, ಅವನೇ ನೋಡ್ಕೋತಾನೆ ಅಂತ ದೇವ್ರ ಮೇಲೆ ಭಾರ ಹಾಕಿ ಈ ಸಲ ಮೆಟ್ಲು ಪೂಜೆ ಮಾಡಲಿಲ್ಲ. ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ, ಒಂದು ಸಲನೂ ಬಿಡದೆ ಮಾಡ್ಕೊಂಡು ಬಂದಿದ್ದೀನಿ. ಏನೋ ಒಂಥರ ಒಂದು ಗಿಲ್ಟ್ ಫೀಲಿಂಗ್ ಇತ್ತು. ಮನೆಯವ್ರು ಅದನ್ನು ಸಮಾಧಾನ ಮಾಡ್ತಾನೆ ಬಂದರು, ಏನಾಗಲ್ಲ, ಇದು ಮುಂದಕ್ಕೂ ಮುಂದಕ್ಕೂ ಅದನ್ನೇ ಇದು ಮಾಡಬೇಡ, ಬಿಟ್ಬಿಡು ವಿಚಾರ, ಇಲ್ಲಿಗೆ ತಪ್ಪು ಕಾಣಿಕೆ ಹಾಕು, ನಿನ್ನ ಪರಿಸ್ಥಿತಿ ಏನಂತ ಹೇಳ್ಕೊ ಅಂತ.
ಸರಿ, ನಾನು ವಾದ ಮಾಡೋಕ್ಕೆ ಹೋಗಲಿಲ್ಲ, ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದ್ವಿ. ಇದು ನಮ್ಮ ಕೊಡದಗುಡ್ಡದ ದೇವಸ್ಥಾನಕ್ಕೆ ಹೋಗುವಂಥ ಮೆಟ್ಲಿನ ದಾರಿ. 250 ಮೆಟ್ಲಿದೆ. ಬೆಟ್ಟ ಇದು ಪರವಾಗಿಲ್ಲ, ಚಿಕ್ಕ ಬೆಟ್ಟನೇ, ಹತ್ತೋಕ್ಕಾಗಲ್ಲ ಅಂತೇನಿಲ್ಲ. ಯಾಕಂದರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ 3000 ಮೆಟ್ಲು ಹತ್ತುತ್ತೀವಿ, ಅಂಥದ್ರಲ್ಲಿ 250 ಮೆಟ್ಲು ಹತ್ತೋಕ್ಕಾಗಲ್ವಾ? ಹತ್ಬೋದು ಆರಾಮಾಗಿ. ವಯಸ್ಸಾಗಿರೋರಿಗೆಲ್ಲ ಅಲ್ಲಲ್ಲಿ ಕೂತ್ಕೊಳ್ಳೋಕ್ಕೆ, ಹಿಡ್ಕೊಂಡು ಹತ್ತಲಿಕ್ಕೆ ಎಲ್ಲ ವ್ಯವಸ್ಥೆ ಇದೆ, ನೆರಳಿನ ವ್ಯವಸ್ಥೆ ಇದೆ, ಕಷ್ಟ ಇಲ್ಲ, ಹತ್ಬೋದು. ಮಳೆಗಾಲದಲ್ಲಿ ಕೂಡ ಹೋಗಿ ದರ್ಶನ ಮಾಡ್ಬೋದು. ಸೀರೆ ಉಟ್ಕೊಂಡಾಗ ಸ್ವಲ್ಪ ಹತ್ತೋದು ಇಳಿಯೋದೆಲ್ಲ ಕಷ್ಟ. ನಾನು ಯಾಕೆ ಹಿಂಗೆ ಅಂದ್ಕೊಳ್ಳಿ, ಎಷ್ಟೋ ಜನ ಹೆಣ್ಮಕ್ಳು ಹಗಲು ರಾತ್ರಿ ನೋಡಿ ಎದುರಿಗೆ ಬರ್ತಾಯಿದ್ದಾರೆ ನೋಡಿ ಅಮ್ಮ, ಅವರು ಇಷ್ಟು ವಯಸ್ಸಲ್ಲೂ ಇಳಿಯೋಕ್ಕಾಗ್ತಾಯಿಲ್ಲ, ಆದರೂ ಸೀರೆ ಉಟ್ಕೊಂಡಿದ್ದಾರೆ. ನಾವು ಸುಮ್ಮನೆ ಒಂದು ರೀಸನ್ಸ್ ಕೊಡ್ತೀವಲ್ಲ ಅಂತ ಅನಿಸುತ್ತೆ ಒಂದೊಂದು ಸಲ. ಇರಲಿ, tour ಟ್ರಿಪ್ಸು ಅಂತ ಹೋದಾಗ ನಾವು ಕುರ್ತಾಸ್ ಹಾಕ್ಕೊಂಡಿರ್ತೀವಿ, ಹಾಗೇ ದೇವ್ರ ದರ್ಶನ ಆಗೋಗಿರುತ್ತೆ. ಯಾಕಂದರೆ ಅಲ್ಲೆಲ್ಲ ಸೀರೆ ಉಟ್ಕೊಳ್ಳೋಕೆ ಸಮಯ ಇರೋಲ್ಲ, ಪಟ್ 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 ಅಂತ ದರ್ಶನಗಳು ಮುಗಿಸ್ತಾ ಇರಬೇಕಾಗತ್ತೆ. ಕೆಲವೊಂದು ಸಲ ಹಾಗೂ ಆಗುತ್ತೆ, ಕೆಲವೊಂದು ಸಲ ಪ್ರೀ ಪ್ಲ್ಯಾನ್ ತುಂಬ ನೀಟಾಗೆಲ್ಲ ಅರೇಂಜ್ ಮಾಡ್ಕೊಂಡು ಹೋದರೆ ರೆಡಿಯಾಗಿ ಕೂಡ ಸೀರೆ ಉಟ್ಕೊಂಡು ಕೂಡ ಹೋಗಿ ದರ್ಶನ ಮಾಡ್ಬೋದು. ಇದು ಮೇಲಿಂದ, ಬೆಟ್ಟದ ಮೇಲಿಂದ ನಾವು ನಿಂತು ನೋಡಿದಾಗ ನಮಗೆ ನೋಡ್ಲಿಕ್ಕೆ ಸಿಗುವಂಥ ಒಂದು ವ್ಯೂ, ಬ್ಯೂಟಿಫುಲ್ ವ್ಯೂ. ನನಗೆ ಏನೋ ಗೊತ್ತಿಲ್ಲ, ಅದೃಷ್ಟ, ಎಲ್ಲಿ ನೋಡಿದ್ರೂ ಈ ಫ್ಯಾಕ್ಟ್ರಿ, ಹೊಗೆ, ವೆಹಿಕಲ್ಸ್ ಏನೂ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಅದು ಭಾಳ ಸಂತೋಷ ನನಗೆ. ಏನೋ ಇತ್ತೀಚೆಗೆ ಬ್ಲೆಸ್ಡ್ ಅಂತ ಅನ್ಸುತ್ತೆ ಕೆಲವೊಂದು ಸಲ ಇದೆಲ್ಲ ನೋಡುವಾಗ. ಒಂದು ಒಳ್ಳೆ ಪರಿಸರದಲ್ಲಿ ಅವು ಉಸಿರಾಡುವಾಗನೂ ತುಂಬ ಖುಷಿಯಾಗಿ ಉಸಿರಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಸೊ ಅವರು ಕ್ಲೋಸ್ ಮಾಡ್ತಾಯಿದ್ರು, ಯಾರೂ ಇಲ್ಲ, ಇನ್ನು ಜನನೇ ಬರ್ತಾಯಿಲ್ಲ ಅಂತ ಕ್ಲೋಸ್ ಮಾಡ್ತಾಯಿದ್ರು. ನಾವು ರಿಕ್ವೆಸ್ಟ್ ಮಾಡಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಬೆಳಗ್ಗೆ ಯಾವಾಗ ಹೋದರೂ, ಪ್ರತಿ ಸಲ ಹೋದರೂ ಒಂದು 7:30 ಬೆಳಗ್ಗೆ ಸಮಯದಲ್ಲಿ ನಾವು ಅಲ್ಲಿಗೆ ಹೋಗಿರ್ತೀವಿ. ಈ ಸಲ ಸಂಜೆ ಹೋಗಿದ್ದು, ಯಾಕಂದರೆ ನಮಗೊಂದು ಆಸೆ ಇತ್ತು, ಚಂದ್ರನ ನೋಡೋದಾದರೆ ಬೆಟ್ಟದ ಮೇಲಿಂದನೇ ಚಂದ್ರನ ನೋಡೋಣ ಅಂತ. ಅವತ್ತು ಚಂದ್ರ ದರ್ಶನನೇ ಆಗಲಿಲ್ವಲ್ಲ. ಇದು ನಂದಿ, ವೀರಭದ್ರ ಸ್ವಾಮಿಯ ಎದುರುಗಡೆ ಇರೋದಂಥ ನಂದಿ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಅದೇ ನನಗೂ ಆಸೆ ಇತ್ತು, ಬಟ್ ನನಗೆ ಅಂತಲ್ಲ, ನಾವೆಲ್ಲರೂ ಹೋಗಿದ್ವಿ. ನಾನು, ನಮ್ಮ ಮನೆಯವರು, ಮಗ ವಿಜಿ, ಜತ್ತಿ ಅಣ್ಣ ಅವ್ರ ಮಗ, ಇಷ್ಟು ಜನನೂ ಹೋಗಿದ್ವಿ. ನಮಗೆ ದರ್ಶನ ಆಗಲೇ ಇಲ್ಲ. ನೀವು ಅಂದ್ಕೊಳ್ತೀರ ಯಾವಾಗಲೂ ಅವರು ಇವರು ಅಂತ ಎಲ್ಲರೂ ಹೆಸರು ಹೇಳ್ತೀರ, ತೋರಿಸಲ್ಲ ಅಂತ. ನಾನು ಯಾರಿಗೂ ಫೋರ್ಸ್ ಮಾಡ್ಲಿಕ್ಕೆ ಹೋಗಲ್ಲ. ನನ್ನ vlog ನಾನು ಕಂಫರ್ಟೇಬಲ್ ಇದ್ದೀನ, ನಾನು ಇರ್ತೀನಿ ವಿಡಿಯೋದಲ್ಲಿ. ಕಂಫರ್ಟೇಬಲ್ ಇಲ್ಲ, ಬೇಡ, ನನ್ನ ಮಗನೇ ಕಂಫರ್ಟೇಬಲ್ ಇಲ್ಲ ಅನ್ನುವಾಗ ನಾನು ಎಲ್ಲ ಮಕ್ಕಳನ್ನು ತೋರಿಸ್ಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಶೂಟ್ ಮಾಡಿಲ್ಲ. ವೀರಭದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಡ್ಬಿಡಿ. ತುಂಬ ಕಷ್ಟ ತೇರ್ಗಿದ್ದಾಗ, ತುಂಬ ವಿಶೇಷವಾದ ದಿನಗಳಲ್ಲಿ ನಮಗೆ ಸ್ವಾಮಿನ ಹತ್ತಿರದಿಂದ ನೋಡಲಿಕ್ಕೆ ಆಗಲ್ಲ. ಇದು ನಮ್ಮ ಮನೆಯವರು ಗರ್ಭಗುಡಿ ಒಳಗೆ ಹೋಗಿದ್ದರು, ಮಗನೂ ಹೋಗಿದ್ದ. ಸೊ ಹಾಗಾಗಿ ನಾವು ಇದನ್ನು ಶೂಟ್ ಮಾಡಲಿಕ್ಕಾಯಿತು. ತುಂಬ ಹತ್ತಿರದಿಂದ ನೋಡ್ಲಿಕ್ಕೆ ಸಿಕ್ತು. ಇದು ಒಡೆದು ಮೂಡಿರೋ ಬಂಡೆ. ಒಂದೇ ಒಂದು ಬಂಡೆಯಲ್ಲಿ ಈ ವೀರಭದ್ರ ಸ್ವಾಮಿಯ ಪೂರ್ತಿ ಆಕಾರ ದರ್ಶನ ನಮಗೆ ನೋಡ್ಲಿಕ್ಕೆ ಸಿಕ್ಕುತ್ತೆ. ನೋಡ್ಕೋಬೋದು. ಮೊಣಕಾಲಿಂದ ಕೆಳಗಡೆ ತನಕ ಅಷ್ಟೇ ಇರೋದು. ಅದ್ರ ಕೆಳಗಿನ ಭಾಗ ಇನ್ನೊಂದು ಬೆಟ್ಟದ ಮೇಲಿದೆ ಅನ್ನೋ ಒಂದು ಪ್ರತೀತಿ. ನಾವು ಆ ಬೆಟ್ಟ ಅಂತೂ ಹತ್ತಿಲ್ಲ, ದಾರಿ ಮಾಡ್ತಾ ಇದ್ದಾರೆ, ಅದಾಗ್ಬಿಟ್ರೆ ಹೋಗಿ ದರ್ಶನ ಮಾಡ್ತೀವಿ. ಇಲ್ಲಿ ಒಂದು ನಾವು ಹೂವಿನ ಹಾರ ತೊಗೊಂಡು ಹೋಗಿದ್ವಿ. ಹಾಗೆ ಸ್ವಾಮಿಗೆ ಮಂಗಳಾರತಿಗೆ ಏನು ಬೇಕು ಎಲ್ಲ ತೊಗೊಂಡೋಗಿದ್ವಿ. ಕಾಳಮ್ಮ ದೇವಿ ಅಂದರೆ ವೀರಭದ್ರ ಸ್ವಾಮಿ, ಕಾಳಮ್ಮ ದೇವಿ ಧರ್ಮಪತ್ನಿ. ನಾವು ಅಲ್ಲೇ ಸ್ವಾಮಿಯಿಂದ ಒಂದು 10 ಹೆಜ್ಜೆ ಕೆಳಗಡೆ ಬೆಟ್ಟ ಇಳಿದ್ರೆ ನಮ್ಗೆ ಅಲ್ಲಿ ಸಿಗುತ್ತೆ. ಸೊ ಪ್ರತಿ ಸಲ ನಾವು ಹೋದಾಗಲೂ ಮಡ್ಲಕ್ಕಿ ತೊಗೊಂಡು ಹೋಗಬೇಕು, ತೊಗೊಂಡು ಹೋಗ್ತೀವಿ. ಸೀರೆ ಆಗದೇ ಇದ್ದರೆ ಒಂದು ಬ್ಲೌಸ್ ಪೀಸ್ ಆದರೂ ತೊಗೊಂಡು ಹೋಗಬೇಕು, ಸೀರೆ ಆದರೆ ಸೀರೆ ತೊಗೊಂಡು ಹೋಗ್ಬೇಕು. ಹಾಗೆ ನಾವು ವರ್ಷದಲ್ಲಿ ಎಷ್ಟೋ ಸಲ ಹೋಗ್ತಾ ಇರ್ತೀವಿ. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಒಂದು ಮರ ಕಾಣಿಸ್ತಿದೆ ಮೇಲೆ, ಅಲ್ಲಿ ಸ್ವಾಮಿಯ ಪಾದ ಇದೆ ಅಂತ ಹೇಳ್ತಾರೆ. ರೋಡೆಲ್ಲ ಆಗ್ತಾ ಇದೆ. ಇಲ್ಲಿ ಪಾಳಿ ಅಂತಾರೆ ಇದೆಲ್ಲ. ಇಲ್ಲಿ ನಾವು ಮುಂಚೆ ಎಲ್ಲ ನಮ್ಮಲ್ಲಿ ನಮ್ಮ ಮನೆತನದಲ್ಲಿ ಹೇಗಿದೆ ಅಂದರೆ, ನಾವು ಮದುವೆ ಆದಮೇಲೆ ಗಂಡ ಹೆಂಡತಿ ನಾವು ನಮ್ಮ ಮನೆ ದೇವ್ರಿಗೆ ಹೋಗೋ ಹಾಗಿಲ್ಲ. ಎಲ್ಲಿ ತನಕ ನಮಗೆ ಮಗು ಹುಟ್ಟಿ ಆ ಮಗುವಿನ ಜವಳ ಅಂದರೆ ಮುಡಿ ಕೊಡೋಕ್ಕೆ ನಾವು ಹೋಗಬೇಕು ವೀರಭದ್ರ ಸ್ವಾಮಿ ನೋಡಲಿಕ್ಕೆ, ಆಗ ಮಾತ್ರ ನಾವು ಹೋಗಬೇಕು, ಅಲ್ಲಿ ತನಕ ಹೋಗೋ ಹಾಗಿಲ್ಲ. ಹಾಗೆ ನಾನು, ನಮ್ಮ ಮನೆಯವರು, ಮಗ ಅಂದರೆ ನಮ್ಮ ಮಗು ಯಾರಿಗೆ ಮಗು ಆಗಿರುತ್ತೆ ನಮ್ಮ ಮನೆತನದವರು, ನಾವು 3 ಜನ ತಲೆ ಕೂದಲನ್ನ ಸ್ವಾಮಿಗೆ ಕೊಡಬೇಕಾಗತ್ತೆ. ಇದೇನಪ್ಪ ಅಂತ ಅಂದ್ಕೊಳ್ತೀರಾ? ಹೌದು, ಇದು ನಮ್ಮ ಮನೆಯ ಪದ್ಧತಿ. ನಾವೆಲ್ಲ ಅದೇ ರೀತಿ ನಡೆಸ್ಕೊಂಡು ಬಂದಿರೋದು. 3 ಜನನೂ ತಲೆ ಕೂದಲು ಕೊಡ್ತೀವಿ. ನಾನು ಕೊಟ್ಟಿದ್ದೆ ಸುಮಾರು 1.5ರಿಂದ 2 ವರ್ಷ. ಒಂದು ಬಾಯ್ ಕಟ್ಟು, ಆಮೇಲೆ ಬೇಬಿ ಕಟ್ಟಿಂದ ಬಂದು ಬಂದು ಇವಾಗ ಎಷ್ಟು ಕೂದಲಿದೆ ಅಂದರೆ ಚೆನ್ನಾಗೇ ಬಂತು ಕೂದಲು, ಇಲ್ಲ ಅಂತಲ್ಲ. ಸೊ ಇದು ನಮ್ಮ ಕೊಡದಗುಡ್ಡದ ಮೇಲಿಂದ ಒಂದು ವ್ಯೂ, ಇದು ನೋಡ್ಲಿಕ್ಕೆ ಸಿಗ್ತಾ ಇರುವಂಥ ವ್ಯೂ. ಒಂದೊಂದು ಮನೆಯ ಸಂಪ್ರದಾಯ ಒಂದೊಂದು ಥರ ಅಲ್ಲ. ನನ್ನ ತವರು ಮನೆಯ ವಿಚಾರಕ್ಕೆ ಹೋದರೆ ನಾವು ಅಮ್ಮ ಅಪ್ಪ ಎಲ್ಲ ತಿರುಪತಿಗೆ ಮುಡಿ ಕೊಡ್ತಾರೆ. ನಾನು ಹುಟ್ಟಿದ ಮುಡಿ ಕೂಡ ತಿರುಪತಿಯಲ್ಲಿ ಕೊಡಿಸಿರೋದು. ನಾ ಹೇಳಿದ್ದೀನಲ್ಲ, ಆ ಒಂದು ಹಳ್ಳಿ, ಇಡೀ ಹಳ್ಳಿಯ ಜನ ತಿರುಪತಿಗೆ ನಡ್ಕೊಂಡು, ತಿರುಪತಿ ಮನೆ ದೇವರು, ಸೊ ತಿರುಪತಿಗೆ ನಡ್ಕೊಂಡು ನಡ್ಕೊಂಡು ಇವಾಗ ತಿರುಪತಿಗೆ ಎಲ್ಲರೂ ಮುಡಿ ಕೊಡು. ನನ್ನ ತಮ್ಮ, ತಮ್ಮನ ಹೆಂಡತಿ, ಮಕ್ಕಳು ಕೂಡ ಮುಡಿ ಕೊಟ್ಟಿದ್ದು ತಿರುಪತಿಗೆ. ಅದು ಫೋರ್ಸ್ ಅಂತಲ್ಲ, ನಮ್ಮ ಮನೆಯ ಪದ್ಧತಿಗಳನ್ನ ನಡೆಸ್ಕೊಂಡು ಹೋಗೋದು ನಾವು ಮನೆಯ ಹೆಣ್ಮಕ್ಳ ಜವಾಬ್ದಾರಿ ಅಂತ ಅನಿಸುತ್ತೆ. ಇದು ಕಾಳಮ್ಮ ದೇವಿ. ಕಾಳಮ್ಮ ದೇವಿಗೆ ಸೀರೆ ತೊಗೊಂಡು ಹೋಗಿದ್ನಲ್ಲ, ಅದು ದೇವ್ರಿಗೆ ಸೀರೆ ಹಾಕಿಬಿಟ್ಟು ಹಾರ ಹಾಕಿ ಪೂಜೆ ಮಾಡಿಕೊಟ್ರು. ತುಂಬ ಸಮಾಧಾನ ಅನಿಸುತ್ತೆ. ಯಾಕೆಂದರೆ ನಮ್ಮ ಜೊತೆ ಇನ್ನೊಬ್ಬರು ಯಾರೂ ಇರಲಿಲ್ಲ, ಅಷ್ಟು ದೇವಸ್ಥಾನದ ಪೂರ್ತಿ ನಾವೇ ಇದ್ದಿದ್ದರಿಂದ ನೆಮ್ಮದಿಯಾಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ನೋಡಿ, ಇದು ಕಾಳಮ್ಮ ದೇವಿ ದೇವಸ್ಥಾನದ ಒಳಗಡೆ ಇರುವಂಥ ನಂದಿ ಮತ್ತು ದೇವಿಯ ಉತ್ಸವ ಮೂರ್ತಿಯ ಒಂದು ಮುಖ.
ತುಂಬ ಚೆನ್ನಾಗಿ ದರ್ಶನ ಆಯಿತು, ಪೂಜೆ ಆಯಿತು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಇವತ್ತು ಸರಿಯಾಗಿ ಹೇಳ್ಬೋದು ಹೊಸ ವರ್ಷದ ಶುಭಾಶಯಗಳು. ದಿನ ಹೇಳೋದೇ ಆಗಿದೆ. ನಿನ್ನೆ ಮನೆ ದೇವ್ರ ಹೋದ್ವಿ, ಚಂದ್ರನ ಹುಡುಕಿದ್ವಿ. ಚಂದ್ರ 2% ಪ್ರೆಸೆಂಟ್ ಇತ್ತು, ಬಟ್ ನಮಗೆ ಕಾಣಿಸ್ಲೇ ಇಲ್ಲ. ಪರವಾಗಿಲ್ಲ, ಇವತ್ತು ಮತ್ತೆ ಚಂದ್ರನ್ ನೋಡ್ತಿದೀವಿ. ಇವತ್ತು ಯಾವುದೇ ರೀತಿ ಸಂಭ್ರಮಾಚರಣೆ ಇಲ್ಲ, ಮಾಮೂಲಾಗಿ ಹೋಗಿ ಚಂದ್ರ ನೋಡಿ ದೇವ್ರಿಗೆ ಪೂಜೆ ಮಾಡ್ಕೊಂಡು ಬರೋದಷ್ಟೇ. ಬನ್ನಿ, ಚಂದ್ರ ಕಂಡ್ರೆ ನಿಮ್ಗೂ ತೋರಿಸ್ತೀನಿ. vlog ಮನೇಲೇ ಸ್ಟಾರ್ಟ್ ಮಾಡ್ತೀನಿ. ಹೊಸ ಮನೆ ಹತ್ರ ಹೋಗ್ಬಿಟ್ಟು ಚಂದ್ರ ನೋಡೋಣ ಅಂತ ಅನ್ಕೊಂಡಿದೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಇದು ನಮ್ಮ ಹೊಸ ಮನೆಯ ಮೇಲಿಂದ ಒಂದು ವ್ಯೂ. ಯಾರೋ ನಿನ್ನೆ ಕಮೆಂಟ್ ಹಾಕಿದ್ರಲ್ವ, ದಯವಿಟ್ಟು ತೋರಿಸಿ ನಿಮ್ಮ ಮನೆ ಸುತ್ತಮುತ್ತ ಹೇಗಿದೆ ಅಂತ. ಇದು ನಮ್ಮ ಮನೆಯ ಸುತ್ತಮುತ್ತ. ದೂರದಲ್ಲಿ ಒಂದು ಕೆರೆ ಕಾಣಿಸ್ತಾ ಇದೆ ನಿಮಗೆ. ಇದು ನಮ್ಮ ಲೇಔಟ್, ಉದ್ದಕ್ಕಿದೆಲ್ಲ ಇದು ನಮ್ಮ ಲೇಔಟ್. ಇದು ನಮ್ಮ ಬಿಲ್ಡಿಂಗ್ ಮೇಲಿಂದ ಒಂದು ವ್ಯೂ. ಈ ಕಡೆ ನೋಡಿ, ಬಲಕ್ಕೆ ನೋಡಿದ್ರೆ ಹಾಸ್ಪಿಟಲ್ ಕೂಡ ಕಾಣಿಸುತ್ತೆ. ಬನ್ನಿ, ಚಂದ್ರ ಕಾಣಿಸೋ ಸಮಯ ಆಯಿತು, ಚಂದ್ರ ನೋಡ್ಬಿಡೋಣ. ನಾನು ಸರ್ಕಲ್ ಹಾಕಿಲ್ಲ, ಅದ್ರ ಮಧ್ಯದಲ್ಲಿ ನಿಮಗೆ ಚಂದ್ರ ಕಾಣಿಸ್ತಾ ಇದ್ದಾನೆ. ಸೊ ನಮಗೆ ಕಂಡಿದ್ದು ಇಷ್ಟೇ ಲೈಟಾಗಿ ಚಂದ್ರ ಕಂಡಿದ್ದೀವಿ. ಚಂದ್ರನ ದರ್ಶನ ಕತ್ಲಾಗ್ತಾ ಆಗ್ತಾ ಬ್ರೈಟ್ ಆಯಿತು. ಅಮ್ಮನಿಗೆ ಕಾಣಿಸ್ಲೇ ಇಲ್ವಂತೆ, ನಾನು ಇಲ್ಲಿಂದನೇ ಮೊಬೈಲಲ್ಲಿ ತೋರಿಸ್ದೆ. vlog ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you.